ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಜಿತ್ ಮೊದಲಿಗೆ ದೇವಿಯನಿಗೆ ಕಾಲ್ ಮಾಡಿ, ಅತ್ತೆ ಅಶ್ವಿನಿ ಯಾವ ಥರದವಳು ಅಂತ ಹೇಳಿ ನಿಮಗಿನ್ನೂ ಗೊತ್ತಿಲ್ಲ, ಅಶ್ವಿನಿ ಯಾವ ರೀತಿಯವಳು ಅಂತ ಹೇಳಿ ನಾನು ನಿಮಗೆ ಹೇಳ್ತೀನಿ ಕೇಳಿ, ನೀವು ನನಗೆ ಆ ಮನೆಯಲ್ಲಿ ಅಶ್ವಿನಿನ ಹಿಡಿಲಿಕ್ಕೆ ಹೆಲ್ಪ್ ಮಾಡಬೇಕು ಅಂತ ಅಶ್ವಿನಿ ಬಗ್ಗೆ ಎಲ್ಲ ಸತ್ಯನೂ ದೇವಿಯನ ಹತ್ರ ಹೇಳಿದಾಗ ದೇವಿಯನಿಗೆ ಹೃದಯನೇ ಒಡೆದೋಗಾಗುತ್ತೆ. ತನ್ನ ಮುಖವಾಡ ಕಳಚಿ ಬೀಳುವ ಹಾಗಿದೆಯಲ್ಲ, ಏನು ಮಾಡಲಿ? ಅದರಲ್ಲೂ ಆ ವಿಷಯಕ್ಕಿಂತ ಹೆಚ್ಚಾಗಿ ಅಶ್ವಿನಿಯು ಹಿಂದೊಂದು ಮುಂದೊಂದು ಮಾಡ್ತಿದ್ದಾಳಲ್ಲ, ನಾನು ಅವಳಿಗೆ ನನಗೆ ಹೆಲ್ಪ್ ಆಗಲಿ, ನಾನು ಆಡಿಸುವ ಗೊಂಬೆಯಾಗಿ ಅವಳನ್ನು ಆಡಿಸ್ಬೇಕು ಅಂತ ಹೇಳಿ ಈ ಮನೆಗೆ ಕರೆಸ್ಕೊಂಡೆ. ಆದರೆ ಅವಳೇ ಇವಾಗ ನನ್ನನ್ನು ಆಟ ಆಡಿಸ್ತಿದ್ದಾಳಲ್ಲ, ನನಗೆ ಹಿಂದೊಂದು ಮುಂದೊಂದು ಮಾಡಿ ನನ್ನನ್ನು ನನ್ನ ಮೋಸ ನನಗೆ ಮೋಸ ಮಾಡ್ತಾಯಿದ್ದಾಳೆ, ನನ್ನ ನಂಬಿಕೆಯನ್ನು ಕಳ್ಕೊಳ್ತಾ ಇದ್ದಾಳೆ. ಇದನ್ನು ನಾನು ಇಲ್ಲಿಗೆ ಬಿಟ್ಟರೆ ಅವಳು ನನ್ನ ತಲೆ ಮೇಲೆ ಕೊಳ್ಳಿ ಇಡೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಹಾಗಾಗಿ ಇದನ್ನು ನಾನು ಈಗಲೇ ಕ್ಲಿಯರ್ ಮಾಡ್ಕೊಳ್ಬೇಕು ಅಂತ ಹೇಳಿ ಅಜಿತ್, ನಾನು ನಿನಗೆ ಆಮೇಲೆ ಕಾಲ್ ಮಾಡ್ತೀನಿ, ಅವಳ ಬಗ್ಗೆ ವಿಚಾರಿಸ್ಕೊಂಡು ಅವಳನ್ನು ವಿಚಾರಿಸಿ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಅಜಿತ್ ಕಾಲನ್ನು ದೇವಿಯನ್ನು ಕಟ್ ಮಾಡಿ ಭೂ ಮನಸ್ವಿನಿ ಅಶ್ವಿನಿಗೆ ಕಾಲ್ ಮಾಡ್ತಾಳೆ. ಅಶ್ವಿನಿ, ನಾನು ಈವಾಗಲೇ ನಿನ್ನ ಜೊತೆ ಮಾತಾಡಬೇಕು ಬಾ ಅಂತ ಹೇಳಿ ಲೊಕೇಶನ್ನ ಶೇರ್ ಮಾಡ್ತಾಳೆ. ನಂತರ ಅಶ್ವಿನಿ ಬಂದು ದೇವಿನಿ ಹತ್ರ, ಏನು ಮೇಡಮ್ ಇಷ್ಟೊಂದು ಅರ್ಜೆಂಟಾಗಿ ಬರಲಿಕ್ಕೆ ಹೇಳಿದ್ರಲ್ಲ, ಏನು ವಿಷಯ ಅಂತ ಕೇಳಿದಾಗ ದೇವಿನಿಗೆ ಕೋಪ ಬಂದು ಅಶ್ವಿನಿ ಕೆನೆಗೆ ಒಂದು ಬಾರಿಸ್ತಾಳೆ. ಆವಾಗ ಅಶ್ವಿನಿ ಹೇಳ್ತಾಳೆ, ಏನು ಮೇಡಮ್ ನೀವು ನನ್ನ ಕೆನೆಗೆ ಹೊಡೆಯುವಷ್ಟು ಇಷ್ಟೊಂದು ಕೋಪಗೊಂಡಿದ್ರಲ್ಲ ಯಾಕೆ? ನಮ್ಮ ಅಪ್ಪನೂ ನನಗೆ ಅಂತ ಮೈ ಮೇಲೆ ಬಂದು ಪೆಟ್ಟು ಕೊಟ್ಟವರಲ್ಲ, ಅಂಥದ್ರಲ್ಲಿ ನಿಮಗೆ ನನಗೆ ಹೊಡಿಲಿಕ್ಕೆ ಅಧಿಕಾರ ಕೊಟ್ಟವರು ಯಾರು? ನೆನಪಿರಲಿ, ನಿಮ್ಮ ಸಹಾಯ ನಿಮಗೆ ಸಹಾಯ ಮಾಡೋದಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿರೋದು, ಅದನ್ನು ಬಿಟ್ಟು ನೀವು ನನ್ನ ಮೇಲೆ ಅಧಿಕಾರ ಚಲಾಯಿಸಲಿ ಅಂತಲ್ಲ, ಅಥವಾ ನೀವು ನನಗೆ ಹೊಡಿಲಿ ಬಡಿಲಿ ಅಂತ ಹೇಳಿ ನಾನು ಇಲ್ಲಿಗೆ ಬಂದಿರೋದಲ್ಲ ಅಂತ ಹೇಳಿದಾಗ ದೇವಿನೇ ಹೇಳ್ತಾಳೆ, ಇನ್ನೇನು ಮಾಡಬೇಕಿತ್ತು, ನೀನು ಮಾಡಿರುವ ಕೆಲಸಕ್ಕೆ ನಾನು ಇಷ್ಟು ಒಂದು ಪೆಟ್ಟು ಕೊಟ್ಟಿರೋದು ಹೆಚ್ಚು ಕಡಿಮೆ, ಇನ್ನೇನು ಮಾಡಬೇಕು ಅಂತ ಹೇಳಿ ನನಗೆ ಅರ್ಥನೇ ಆಗ್ತಾ ಇಲ್ಲ ಅಂತ ಹೇಳಿ ಮತ್ತೆ ಕೋಪದಿಂದ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಯಾಕೆ ಮೇಡಮ್ ಏನಾಯಿತು ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀರಲ್ಲ ಅಂತ ಹೇಳಿದಾಗ ಅಶ್ ದೇವಿಯನ್ನೇ ಹೇಳ್ತಾಳೆ, ಯಾಕೆ ಅಂತ ಹೇಳಿ ಮತ್ತೆ ಕೇಳ್ತಿದ್ದೀಯಲ್ಲ, ನೀನು ನನಗೆ ಗೊತ್ತಿಲ್ಲ ಏನು ಕೆಲಸ ಮಾಡಿದೆ, ನಾನೇ ನನ್ನ ಕರೆಸಿರೋದಕ್ಕೆ, ನಾನು ಹೇಳಿರೋದಷ್ಟೇ ಮಾಡೋದಕ್ಕೆ, ಆದರೆ ನೀನು ಅಧಿಕ ಪ್ರಸಂಗತನದಿಂದ ಇದೇ ಮನೆಯಲ್ಲಿ ಉಳ್ಕೊಳ್ಬೇಕು, ಹಾಗೆ ಈ ಮನೆಯಲ್ಲಿ ಪರ್ಮನೆಂಟಾಗಿ ಇರೋದಕ್ಕೆ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದರ ಬಗ್ಗೆ ಎಲ್ಲ ಕೆಲಸನೂ ಮಾಡ್ತಿದ್ದೀಯಲ್ಲ, ಇದನ್ನೆಲ್ಲ ಮಾಡಲಿಕ್ಕೆ ಯಾರು ಹೇಳಿರೋದು ನಿನಗೆ ಅಂತ ಹೇಳಿದಾಗ ಅಶ್ವಿನಿಗೆ ಟೆನ್ಷನ್ ಆಗಿ, ಅಯ್ಯೋ ಇವಳಿಗೆ ಎಲ್ಲ ಗೊತ್ತಾಗೋಯ್ತು ಹೇಗೆ, ಹೇಗಾದರೂ ಮಾಡಿ ಇದನ್ನು ನಾನು ನಾಜೂಕಾಗಿ ಹ್ಯಾಂಡಲ್ ಮಾಡಬೇಕು ಅಂತ ಹೇಳಿ, ಏನಾಯಿತು ಮೇಡಮ್ ಯಾವ ವಿಷಯ ಅಂತ ಹೇಳಿ ಅಂತ ಹೇಳಿದಾಗ ದೇವಿಯನೇ ಹೇಳ್ತಾಳೆ, ಇನ್ನೇನು ವಿಷಯ, ಶ್ರವಣ್ ಕೈಯಿಂದ ಕ್ರೆಡಿಟ್ ಕಾರ್ಡನ್ನು ಯಾಕೆ ತಗೊಂಡೆ, ಹಾಗೆ ಅಜಿತ್ನ ಮುಸ್ಕಾಕೊಂಡು ಮದುವೆ ಆಗಬೇಕು ಅಂತ ಹೇಳಿ ಯಾಕೆ ಹೋದೆ ಅಂತ ಹೇಳಿದಾಗ ಅಶ್ವಿನಿಗೆ ಶಾಕ್ ಆಗ್ತೆ. ಆ ಅಜಿತ್ ಎಲ್ಲ ಕಾಲ್ ಮಾಡಿ ಎಲ್ಲ ವಿಷಯನೂ ಇವಳಿಗೆ ಹೇಳಿದ್ದನಲ್ಲ, ನಾನಿವಾಗ ಜಾಗೃತಿಯಾಗಿರಬೇಕು ಅಂತ ಹೇಳಿ, ಮೇಡಮ್ ನಾನು ಇನ್ನೇನು ಮಾಡಬೇಕಿತ್ತು, ನೀವೇ ತಾನೇ ಈ ಮನೆಯಲ್ಲಿ ಮನಸ್ವಿನಿಯಾಗಿ ಆ್ಯಕ್ಟ್ ಮಾಡಲಿಕ್ಕೆ ಇಲ್ಲಿಗೆ ಕರೆಸಿರೋದು, ಹಾಗಾಗಿ ನಾನು ಎಲ್ಲದೂ ಕೂಡ ಕಾನೂನು ಪ್ರಕಾರವಾಗಿ ಅವರು ಮಾಡ್ತಿದ್ದಾರಲ್ಲ, ಹಾಗಾಗಿ ನಾನು ಕೂಡ ಬರೀ ಮಾತು ಬರೀ ಬಾಯಿ ಮಾತಿಗೆ ಮನಸ್ವಿನಿಯಾಗಿ ಕರ್ ಕರ್ಸ್ಕೊಂಡ್ರೆ ಸಾಕ, ಯಾವ್ಯಾವ ರೀತಿಯಲ್ಲಿ ನಾನು ಮನಸ್ವಿನಿ ಅಂತ ಹೇಳಿ ಪ್ರೂವ್ ಮಾಡಬೇಕು ಅದೆಲ್ಲ ಕರ್ತವ್ಯನ ನಾನು ಮಾಡ್ತಾ ಇದ್ದೀನಿ ಅಷ್ಟೇ. ಅಪ್ಪ ಅಂತ ಹೇಳಿದ ಮೇಲೆ ಮಗಳು ಅಪ್ಪನ ಕೈಯಿಂದ ಕ್ರೆಡಿಟ್ ಕಾರ್ಡ್ ತಗೊಳ್ಳೋದು ಸರ್ವೇ ಸಾಮಾನ್ಯ ಅಲ್ವಾ, ಹಾಗಾಗಿ ಅದನ್ನೇ ನಾನು ಮಾಡಿರೋದು ಅಂತ ಹೇಳಿದಾಗ ದೇವೇನಿ ಹೇಳ್ತಾಳೆ, ಸರಿ ಅದು ಸರಿ, ಆದರೆ ಅಜಿತ್ನ ಮ ಮುಸ್ಕಾಕೊಂಡು ಮದುವೆ ಆಗಲಿಕ್ಕೆ ಯಾಕೆ ಹೋದೆ ಅಂತ ಹೇಳಿದಾಗ ಮನ ಅಶ್ವಿನಿ ಹೇಳ್ತಾಳೆ, ಇನ್ನೇನು ಮಾಡಬೇಕಿತ್ತು ಮೇಡಮ್, ಆ ನಿಮ್ಮ ಮಗಳು ದಡ್ಡಿ ಥರ ಅವನನ್ನು ಮದುವೆ ಆಗಬೇಕು ಅಂತ ಹೋಗಿದ್ದಾಳೆ, ಒಂದು ವೇಳೆ ಅವನನ್ನು ಮದುವೆ ಆಗಲಿಕ್ಕೆ ಹೋದರೆ ಮದುವೆ ಆಗಿದ್ಲು ಅಂತ ತಿಳ್ಕೊಳ್ಳಿ, ಅದನ್ನು ಕಾನೂನು ಪ್ರಕಾರ ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ ನೀವೇ ತಾನೇ ಹೇಳಿದ್ರಿ, ಹಾಗಾಗಿ ಇದು ನನಗೆ ಮೊದಲೇ ತಿಳಿದಿತ್ತು. ಅಷ್ಟೇ ಅಲ್ಲದೆ ಒಂದು ವೇಳೆ ಆ ಅಂಜನ ಏನಾದರೂ ಅಜಿತ್ನ ಈ ರೀತಿಯಾಗಿ ಮದುವೆ ಆಗಿದ್ದರೆ ಯಾವ ಪ್ರಯೋಜನ ಇರಲಿಲ್ಲ. ಅಷ್ಟೇ ಅಲ್ಲದೆ ಆ ಶ್ರವಣ್ ಮತ್ತು ಮನೆಯವ್ರ ಕೈಯಿಂದ ತುಂಬಾ ಕೆಟ್ಟವಳಾಗ್ತಿದ್ಲು. ಶ್ರವಣ್ ಮತ್ತು ಮನೆಯವರು ನಿಮ್ಮ ಮಗಳನ್ನ ಎಷ್ಟು ಇಷ್ಟಪಡ್ತಿದ್ದಾರೆ ಅಂತ ಹೇಳಿ ನಿಮಗೆ ಚೆನ್ನಾಗಿ ಗೊತ್ತಲ್ವಾ, ಅಂಥದ್ರಲ್ಲಿ ಅವಳು ಇಂಥ ಕೆಲಸನ ಏನಾದರೂ ಮಾಡಿದ್ಲು ಅಂತ ಗೊತ್ತಾದರೆ ಅವಳ ಪರಿಸ್ಥಿತಿ ಯಾವ ರೀತಿ ಆಗೋದಿಲ್ಲ, ಸ್ವಲ್ಪ ನೀವು ಯೋಚನೆ ಮಾಡಿ. ಹಾಗಾಗಿ ಇದು ನಡಿಬಾರ್ದು ಅಂತ ಹೇಳಿನೇ ನಾನು ಅವಳ ಮುಖಕ್ಕೆ ಮತ್ತು ಪ್ರ ಅವಳಿಗೆ ಪ್ರಜ್ಞೆ ತಪ್ಪಿಸಿ ನಾನು ಆ ಕೆಲಸ ಮಾಡಲಿಕ್ಕೆ ಒಪ್ಕೊಂಡಿರೋದು. ಆ ಮುಸ್ಕಾಕೊಂಡು ಬಂದು ನಾನು ಅಜಿತ್ನ ಮದುವೆ ಆಗ್ತೀನಿ ಅಂತ ಹೇಳಿ ನೀವು ಅಂದ್ಕೊಂಡ್ರೆ ಆ ಚಾನ್ಸೇ ಇರಲಿಲ್ಲ. ನಾನು ಮುಸ್ಕಾಕೊಂಡು ಬಂದು ನಿಮಗೆ ಅಂಜನದ ಬಗ್ಗೆ ಎಲ್ಲ ಸತ್ಯನೂ ಹೇಳಿ ಈ ಮದುವೆನ ಹೇಗಾದರೂ ಮಾಡಿ ನಿಲ್ಲಿಸಬೇಕು, ಆ ಕಾರ್ಯನೇ ನಡೆದಿರುವ ಹಾಗೆ ಮಾಡಬೇಕು ಅಂತ ಹೇಳಿನೇ ಹಾಗೆ ಬಂದಿರೋದು. ಆದರೆ ಅಜಿತ್ ಮಧ್ಯದಾರಿಯಲ್ಲಿ ಎಲ್ಲನೂ ತಿಳ್ಕೊಂಡು ಎಲ್ಲನೂ ಹಾಳು ಮಾಡಿಬಿಟ್ಟ ಅಂತ ಹೇಳಿದಾಗ ದೇವಯಾನಿಗೆ ಶಾಕ್ ಆಗುತ್ತೆ. ಇವಳು ನಿಜವಾಗ್ಲೂ ಹಾಗೆ ಮಾಡಿರ್ಬಹುದಾ ಅಂತ ಹೇಳಿ ಯೋಚನೆ ಮಾಡ್ತಿರ್ಬೇಕಾದ್ರೆ ಅಶ್ವಿನಿ ಹೇಳ್ತಾಳೆ, ಸರಿ ಮೇಡಮ್, ನೀವೇ ತಾನೇ ನನಗೆ ಇವಾಗ ಇಲ್ಲಿಂದ ಹೊರಟೋಗು ಅಂತ ಹೇಳಿದ್ದು, ನಂಬಿಕೆ ಇಲ್ಲದೆ ಇರೋ ಜಾಗದಲ್ಲಿ ನಾನು ಒಂದು ಕ್ಷಣನೂ ಇರೋದಿಲ್ಲ, ಹಾಗಾಗಿ ನಾನು ಇವಾಗಲೇ ಈ ಕ್ಷಣನೇ ಇಲ್ಲಿಂದ ಹೊರಡ್ತಾ ಇದ್ದೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ ಹೊರಡ್ತಾಳೆ. ಆವಾಗ ದೇವಯಾನಿ, ಇಲ್ಲ ನನಗೆ ಈ ಅಶ್ವಿನಿ ಸಹಾಯ ಬೇಕೇ ಬೇಕು ಅಂತ ಹೇಳಿ, ಏಯ್ ಒಂದು ನಿಮಿಷ ನಿಲ್ಲು, ಇಲ್ಲಿ ಬಾ ಇಲ್ಲಿ ಅಂತ ಹೇಳಿದಾಗ ಅಶ್ವಿನಿಗೆ ಖುಷಿಯಾಗಿ ಬರ್ತಾಳೆ. ಏನು ಮೇಡಮ್ ಅಂತ ಕೇಳಿದಾಗ, ನಾನು ನಿನ್ನ ನಂಬ್ತೀನಿ, ನೀನು ಎಲ್ಲಿಗೂ ಹೋಗೋದು ಬೇಡ, ಇಲ್ಲೇ ಇದ್ಬಿಡು, ಹೇಗಾದರೂ ಮಾಡಿ ಆ ಭೂಮಿಗೆ ಒಂದು ಗತಿ ಕಾಣಿಸುವವರೆಗೂ ನೀನು ಇಲ್ಲೇ ಇರಬೇಕು ಅಂತ ಹೇಳಿ ಅಶ್ವಿನಿನ ಕಳಿಸ್ತಾಳೆ. ನಂತರ ಈ ಕಡೆ ದೇವಯಾನಿ ಅತ್ತೆ ನನಗೆ ಆ ಅಶ್ವಿನಿನ ಓಡಿಸ್ಲಿಕ್ಕೆ ಸಹಾಯ ಮಾಡ್ತಾರೆ. ಸತ್ಯಣ್ಣ, ನನಗೆ ಎಷ್ಟು ಬೇಗ ಮನೆಗೆ ಹೋಗ್ತೀನಿ ಅಂತ ಹೇಳಿ ಅನಿಸ್ತಾ ಇದೆ. ದೇವಯಾನಿ ಹತ್ರ ಅತ್ತೆ ಹತ್ರ ಮಾತನಾಡಿ ನಾನು ಅಶ್ವಿನಿನ ಮನೆ ಅಶ್ವಿನಿ ಬಗ್ಗೆ ಎಲ್ಲ ಸತ್ಯನ ಮನೆಯವರೆದುರಿಗೆ ಹೇಳಿ ಅವಳನ್ನು ಇಲ್ಲಿಂದ ಓಡಿಸ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ ಅಂತ ಹೇಳಿದಾಗ ಸತ್ಯನಿಗೆ ಸತ್ಯನಿಗೆ ನಗು ಬರುತ್ತೆ. ನಿಮ್ಮ ದೇವಯಾನಿ ಅತ್ತೆ ಯಾವ ರೀತಿಯಾಗಿ ಸಹಾಯ ಮಾಡ್ತಾರೆ ಅಂತ ಹೇಳಿ ನಾನು ನೋಡಬೇಕು ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾನೆ. ನಂತರ ಭೂಮಿ ಟೀನ ಬಿಟ್ಟು ಸೆಕೆ ಬಿಸಿಲು ಅಂತ ಹೇಳಿ ಲಿಂಬು ಶರ್ಬತ್ತನ್ನು ಮಾಡಿರ್ತಾಳೆ. ಆವಾಗ ಅದನ್ನು ನೋಡಿ ಅಜಿತ್ ಮತ್ತು ಸತ್ಯ ಇಬ್ಬರು ಕೂಡ ಭೂಮಿ ಬಗ್ಗೆ ಹೊಗಳ್ತಾ ಮಾತಾಡ್ತಾ ಇರಬೇಕಾದ್ರೆ ಆ ಸತ್ಯ ಹೇಳ್ತಾನೆ, ಅಜಿತ್ ನನಗೂ ಕೂಡ ಲಿಂಬು ಶರ್ಬತ್ ಬೇಕು ಅಂತ ಅನಿಸ್ತಾ ಇದೆ, ಅಜಿ ಅಲ್ಲ ಭೂಮಿಗೆ ತಗೊಂಡು ಬರಲಿಕ್ಕೆ ಹೇಳ್ತೀಯ ಅಂತ ಕೇಳಿದಾಗ ಅದಕ್ಕೇನು ಸತ್ಯಣ್ಣ ಹೇಳ್ತೀನಿ ಅಂತ ಹೇಳಿ, ಚಿನ್ನ ನನಗೆ ಎರಡು ಎರಡು ಗ್ಲಾಸ್ ಲಿಂಬು ಪಾನೀಯ ತಗೊಂಡು ಬಾ ಅಂತ ಹೇಳಿದಾಗ ಅಲ್ಲಿರೋರು ಎಲ್ರಿಗೂ ತುಂಬಾ ಶಾಕ್ ಆಗುತ್ತೆ. ಎಲ್ಲರೂ ಕೂಡ ಭೂಮಿನೇ ನೋಡ್ತಾ ಹಾಗೆ ನಿಂತ್ಕೊಂಡು ಬಿಡ್ತಾರೆ. ಆವಾಗ ಸ ಅಜಿತ್ ಹೇಳ್ತಾನೆ, ಏನು ಸತ್ಯಣ್ಣ ಎಲ್ಲರೂ ನನ್ನನ್ನೇ ನೋಡ್ತಿದ್ದಾರಲ್ಲ, ಅದರಲ್ಲೂ ನೀವಂತೂ ಬಾಯಿ ಆ ಮಾಡ್ಕೊಂಡು ನೋಡ್ತಿದ್ದೀರಲ್ಲ ಯಾಕೆ ಅಂತ ಕೇಳಿದಾಗ ಸತ್ಯ ಹೇಳ್ತಾನೆ, ಅಲ್ಲ ಅಜಿತ್ ಯಾಕೆ ಅಂತ ಹೇಳಿ ನೀನು ನನ್ನನ್ನು ಕೇಳ್ತಿದ್ದೀಯಲ್ಲ, ನಿನಗೆ ಗೊತ್ತಿಲ್ವಾ ಮನೆಯಲ್ಲಿ ಎಲ್ಲರ ಎದುರುಗಡೆ ಎಲ್ಲರನ್ನ ನಂಬಿಸೋಕ್ಕೋಸ್ಕರ ಚಿನ್ನ ರನ್ನ ಅಂತ ಹೇಳಿ ಕರೆಯೋದು ಓಕೆ, ಆದರೆ ಈ ಸ್ಟೇಷನ್ನಲ್ಲೆಲ್ಲ ನೀನು ಆ ರೀತಿಯಾಗಿ ಕರೆಯೋದಿಲ್ವಲ್ಲ, ಇಲ್ಲೂ ಕೂಡ ಭೂಮಿನ ಚಿನ್ನ ಅಂತ ಕರಿತಿದ್ಯಲ್ಲ, ಏನು ವಿಷಯ ಅಂತ ಹೇಳಿದಾಗ ಅಜಿತ್ಗೆ ಶಾಕ್ ಆಗುತ್ತೆ. ನಾನು ಭೂಮಿನ ಚಿನ್ನ ಅಂತ ಕರೆದ ಅಂತ ಹೇಳಿ ಮನಸ್ಸಲ್ಲಿ ಅಂದ್ಕೊಂಡು, ಏಯ್ ಸತ್ಯಣ್ಣ ಏನನ್ನ ಮಾತಾಡಬೇಡಿ, ನಾನು ಅವಳನ್ನು ಚಿನ್ನ ಅಂತ ಈ ಜಾಗದಲ್ಲಿ ಕರೆಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ತಪ್ಪಿಸ್ಕೊಂಡು ಒಳಗಡೆ ಹೋಗ್ತಾನೆ. ಆವಾಗ ಸತ್ಯವನ್ನು ಕೂಡ ಅಲ್ಲಿಗೆ ಬಂದು ಕೂತ್ಕೊಂಡು ಕೂತ್ಕೊಂಡಾಗ ಅಜಿತ್ ಹೇಳ್ತಾನೆ, ಏ ಸತ್ಯಣ್ಣ ಮತ್ತೆ ಇಲ್ಲಿ ನನಗೆ ರೇಗಿಸ್ಲಿಕ್ಕೆ ಬಂದಿದ್ರಾ ಅಂತ ಕೇಳಿದಾಗ ಸತ್ಯ ಹೇಳ್ತಾನೆ, ಇಲ್ಲಪ್ಪ ನಾನು ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೊಳ್ತೀನಿ, ಎಲ್ಲನೂ ಯಾರು ಹೇಳಬೇಕು ಅವರೇ ಹೇಳ್ತಾರೆ ಅಂತ ಹೇಳಿ ಸುಮ್ಮನೆ ಕೂತ್ಕೊಂಡಿರ್ಬೇಕಾದ್ರೆ ಅಲ್ಲಿಗೆ ಭೂಮಿ ಬರ್ತಾಳೆ. ನಂತರ ಈ ಕಡೆ ಅಜಿತ್ ಕೂಡ, ನಾನೇನಾದರೂ ನಿಜವಾಗ್ಲೂ ಆ ಭೂಮಿನ ಚಿನ್ನ ಅಂತ ಕರೆದ್ನ, ಇಷ್ಟು ಜನರ ಮುಂದೆ ಅದು ಸ್ಟೇಷನ್ನಲ್ಲಿ ನಾನು ಕರೆದೀನಿ ಅಂತ ಹೇಳಿದರೆ ನನಗೆ ನಿಜವಾಗ್ಲೂ ಭೂಮಿ ಮೇಲೆ ಮನಸ್ಸಾಗಿದೆ ಅಂತ ಕಾಣುತ್ತೆ, ನಾನು ಭೂಮಿನ ನಿಜವಾಗ್ಲೂ ಇಷ್ಟಪಡ್ತೀನಿ ಇದ್ದೀನಿ ಅಂತ ಹೇಳಿ ನನಗೂ ಕೂಡ ಸತ್ಯಣ್ಣ ಹೇಳಿದಾಗೆ ಅನಿಸ್ತಿದೆಯಲ್ಲ, ಅದರಲ್ಲಿ ಈಗ ಭೂಮಿ ಬಂದು ಏನು ಹೇಳ್ತಾನೆ ಹೇಳ್ತಾಳೋ ಏನು ಅಂತ ಹೇಳಿ ಟೆನ್ಷನ್ ಮಾಡ್ಕೊಂಡಿರ್ತಾಳೆ. ಆವಾಗ ಭೂಮಿ ಬಂದು, ಸತ್ಯಣ್ಣ ನೀವು ಕೇಳಿದ ಲಿಂಬು ಜ್ಯೂಸ್ ಇಲ್ಲೇ ಇದೆ ಕುಡೀರಿ, ಆದರೆ ಇವರನ್ನು ಕೇಳಿ ಎಲ್ಲರ ಎದುರುಗಡೆ ನನಗೆ ಚಿನ್ನ ಅಂತ ಕರೆದಿರೋದು ಯಾಕೆ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಅಯ್ಯೋ ನಾನು ನಿಜವಾಗ್ಲೂ ಚಿನ್ನ ಅಂತ ಕರೆದ, ಏನೋ ಬೈ ಮಿಸ್ಟೇಕ್ ಆಗಿ ಆಗ ಕರೆದೇ ಇರಬೇಕು, ಮನೆಯಲ್ಲಿ ಕರೆದು ಕರೆದು ಅಭ್ಯಾಸ ಆಗಿದೆಯಲ್ಲ ಹಾಗೆ ಅದೇ ರೋಡಲ್ಲಿ ಬಂದು ಕರೆದೆ ಅಷ್ಟೇ, ಅದರಲ್ಲಿ ಇಷ್ಟೊಂದು ಕೋಪ ಮಾಡ್ಕೊಳ್ಳೋದೇನಿದೆ, ಇಷ್ಟೊಂದು ದೊಡ್ಡ ವಿಷಯ ಮಾಡೋದೇನಿದೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಎಲ್ಲರ ಎದುರುಗಡೆ ಸ್ಟೇಷನ್ನಲ್ಲಿ ಬ ಚಿನ್ನ ಅಂತ ಕರೆದ್ರೆ ಕೋಪ ಮಾಡ್ಕೊಳ್ಳೋದು ಏನಿದೆ ಅಂತ ಹೇಳಿ ಕೇಳ್ತಿದ್ದಾರಲ್ಲ ಸಾಹೇಬ್ರೆ ಕೇಳ್ತಿದ್ದೀರಲ್ಲ ಸಾಹೇಬ್ರೆ, ಏನು ಹೇಳಬೇಕು ನಿಮಗೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಏನು ಮಾಡ್ತೀಯಾ, ನೀನು ಏನು ಮಾಡಲಿಕ್ಕಾಗುತ್ತೆ ಅಂತ ಹೇಳಿದಾಗ ಅಜಿತ್ ಅಲ್ಲಿ ಭೂಮಿಯಲ್ಲಿಂದ ನಾನು ಏನು ಮಾಡ್ತೀನಿ, ನಾನು ನಿಮ್ಮನ್ನು ಸಾಯಿಸ್ತೀನಿ ಅಂತ ಹೇಳಿ ಕುತ್ತಿಗೆ ಓದಬೇಕು ಅಂತ ಬರೋಷ್ಟರಲ್ಲಿ ಭೂಮಿ ಕಾಲಿಗೆ ಬೆಂಚ್ ತಾಗಿ ಅಜಿತ್ ಮೈ ಮೇಲೆ ಬೀಳ್ತಾನೆ. ಆವಾಗ ಇಬ್ಬರು ಕೂಡ ಕಣ್ ಕಣ್ ನೋಡ್ತಿರ್ಬೇಕಾದ್ರೆ ಸತ್ಯ ಅಲ್ಲಿಗೆ ಹೋಗಿ, ಸಾಕು ಸಾಕು ಸುಮ್ಮನೆ ಇರಿ, ನಿಮ್ಮ ರೊಮ್ಯಾಂಟಿಕ್ ಎಲ್ಲ ಏನಿದ್ರು ಮನೇಲಿ ಇಟ್ಕೊಳ್ಳಿ, ಇಲ್ಲಿ ಏನು ಯಾರಾದರೂ ಬಂದರೆ ಮತ್ತೆ ಕಷ್ಟ ಆಗುತ್ತೆ ಅಂತ ಹೇಳಿದಾಗ ಅಜಿತ್, ಸತ್ಯಣ್ಣ ನಿಮ್ಮದು ತುಂಬಾ ಜಾಸ್ತಿ ಆಯಿತು ಅಂತ ಹೇಳಿ ಅಲ್ಲಿಂದ ಹೊರಟು. ನಂತರ ಮೂರು ಜನ ಸೇರಿಕೊಂಡು ಮನೆಗೆ ಬರ್ತಾರೆ. ಆವಾಗ ಎಲ್ಲರೂ ಕೂಡ ರಾಮಣ್ಣ ಶ್ರಾದ್ದ ಮಾಡೋದಕ್ಕೋಸ್ಕರ ಎಲ್ಲರೂ ಕೂಡ ತುಂಬಾ ಟೆನ್ಷನಲ್ಲಿರ್ತಾರೆ. ಹಾಗೆ ದೇವಯಾನಿ ಕೂಡ ಅಳುತ್ತಾ ಮನೆ ಒಳ ರೂಮ್ ಒಳಗಡೆ ಹೋಗ್ತಾರೆ. ಆವಾಗ ಅಜಿತ್ಗೆ ವಿಷಯ ಕೇಳಿ ಅಜಿತ್ ಕೂಡ ತುಂಬಾ ಬೇಜಾರು ಮಾಡ್ಕೊಳ್ತಾನೆ. ನಂತರ ದೇವಯಾನಿ ರೂಮ್ ಒಳಗಡೆ ಹೋಗಿ ರಮಣ ಸತ್ತಿರುವ ಬಗ್ಗೆ ನೆನೆಸ್ಕೊಂಡು ತುಂಬಾ ಅಳ್ತಾಳೆ. ನಂತರ ಈ ಮನೆಯವರನ್ನ ನಾನು ಸುಮ್ಮನೆ ಬಿಡುವ ಮಾತೇ ಇಲ್ಲ, ಆ ಶ್ರವಣ್ಗೆ ಯಾವ ರೀತಿಯಾಗಿ ಗತಿ ಗತಿ ಕೊಡಿಸ್ತೀನಿ ಅಂತ ಹೇಳಿ ನೋಡ್ತಾ ಇರಿ ರಮಣ ಅಂತ ಹೇಳಿ ಮನಸ್ವಿನಿಗೆ ಅಶ್ವಿನಿಗೆ ಕಾಲ್ ಮಾಡಿ, ನಾಳೆ ರಮಣ ಶ್ರಾದ್ದ ಮಾಡೋದಕ್ಕೋಸ್ಕರ ಶ್ರೀರಂಗಪಟ್ಟಣಕ್ಕೆ ನಾವೆಲ್ಲರೂ ಕೂಡ ಹೋಗ್ತಿದ್ದೀವಿ. ನನಗೆ ಬರುವ ಕೋಪಕ್ಕೆ ಆ ಭೂಮಿನ ಅಲ್ಲೇ ಸಾಯ್ ನದಿಗೆ ತಳ್ಳಿ ಸಾಯಿಸ್ತೀನೋ ಏನೋ ಅಂತ ಹೇಳಿ ನನಗೆ ಅನಿಸ್ತಾ ಇದೆ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಒಳ್ಳೇದಾಯ್ತಲ್ಲ, ಹಾಗೆ ಮಾಡಿ, ಆ ಭೂಮಿನ ನದಿಗೆ ತಳ್ಳೋದಕ್ಕೆ ಏನೇನು ಸಹಾಯ ಬೇಕು ಎಲ್ಲ ಸಹಾಯನೂ ನಾನೇ ಮಾಡ್ತೀನಿ ಅಂತ ಹೇಳಿದಾಗ ದೇವಯಾನಿಗೆ ತುಂಬಾ ಖುಷಿಯಾಗುತ್ತೆ. ನಂತರ ದೇವಯಾನಿಯ ರಮಣ್ ಫೋಟೋನ ನೋಡಿಕೊಂಡು ಹೇಳ್ತಾನೆ, ನೋಡ್ತಾ ಇರಿ ರಮಣ್, ನಿಮಗೆ ನಿಮ್ಮ ಸಾವಿಗೆ ಕಾರಣ ಆಗಿರುವ ಆ ಶ್ರವಣ್ಗೆ ಯಾವ ರೀತಿಯಾಗಿ ನೋವು ಕೊಡ್ತೀನಿ ಅಂತ ಹೇಳಿ, ನಾಳೆ ನಿಮ್ಮ ಶ್ರಾದ್ದ ನಡೆಯುವ ಜಾಗದಲ್ಲಿ ಆ ರಮಣ್ ಶ್ರವಣ್ ಮತ್ತು ಶಾರದನ ಪ್ರೀತಿಯ ಮುದ್ದು ಮಗಳನ್ನು ನೀನಿರುವ ಜಾಗಕ್ಕೆ ಕಳಿಸ್ತೀನಿ, ಹೇಗೆ ಅವರಿಬ್ಬರನ್ನು ಗೋಳಾಟನ ನಾನು ನೆಕ್ಸ್ಟ್ ನೋಡ್ತೀನಿ ಅಂತ ಹೇಳಿ ನೀವೇ ನೋಡ್ತಾ ಇರಿ ಅಂತ ಹೇಳಿ ರಮಣ್ಗೆ ರಮಣ್ ಫೋಟೋನ ನೋಡ್ಕೊಂಡು ದೇವಯಾನಿ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.